ಸಲೋ ಕರ್ತನ ನಾಮಕ ಸ್ತೋತ್ರ ಉಂಟಾಗಂತರಲ್ಲಿ ಪ್ರೀತಿಯುಳ್ಳ ದೇವಜನರೇ ಯಶುಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ ಯೋಹಾನ ಎಂಟನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ ನಾನೇ ಲೋಕಕ್ಕೆ ಬೆಳಕು ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂದು ವಚನ ಬರೆಯಲ್ಪಟ್ಟಿದೆ ಅಂದರೆ ಪ್ರೀತಿಯುಳ್ಳ ಜನರೇ ಕರ್ತನ ಈ ಮುಂಜಾನೆ ಬೆಳೆ ದಿನ ಮಗನೇ ಮಗಳೇ ನಾನೇ ನಿನಗೆ ಬೆಳಕು ನಾನೇ ಏನು ಮಾಡ್ತೇನೆ ಬೆಳಕನ್ನು ಉಂಟು ಮಾಡ್ತೇನೆ ಎಂದು ಕತ್ತನು ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ ಆತನು ಬೆಳಕನ್ನು ಉಂಟು ಮಾಡುವುದಕ್ಕಾಗಿಯೇ ನಿಮ್ಮ ಲೋಕಕ್ಕೆ ಬಂದನು ಆತನು ನಮ್ಮನ್ನು ರಕ್ಷಿಸುವುದಕ್ಕಾಗಿ ನಿಮ್ಮ ಲೋಕಕ್ಕೆ ಬಂದನು ಆತನು ನಮ್ಮ ಪಾಪಗಳನ್ನು ತೊಳೆಯುವುದಕ್ಕಾಗಿಯೇ ತನ್ನನ್ನೇ ಒಪ್ಪಿಸಿಕೊಟ್ಟನು ಅದೇ ರೀತಿಯಾಗಿ ನಾವು ಆತನನ್ನು ಅನುಮಾನಿಸುವಾಗ ನಾವು ಕತ್ತಲೆಯಲ್ಲಿ ನಡೆಯದೆ ನಾವು ಗೋರಾಂಧಕಾರದ ಮಾರ್ಗಗಳಲ್ಲಿ ನಡೆಯದೆ ಬೆಳಕಿನ ಮಕ್ಕಳವರ ಬೆಳಕಿನ ಮಾರ್ಗದಲ್ಲಿ ನಾವು ಎತ್ತಿದ್ದೇವೆ ನಡೆದು ಹೋಗ್ತಾ ಇದ್ದೇವೆ ಚಿತ್ರ ಆದ್ದರಿಂದ ನಾವು ಈ ಲೋಕಕ್ಕೆ ಬೆಳಕಾಗಿರುವ ಇಶು ಕಿಸ್ಸನ್ನು ನಾವೇನು ಮಾಡಬೇಕು ಅನುಸರಿಸಬೇಕು ಆತನನ್ನ ಪಾಲಿಸಬೇಕು ಆಗ ಆತನ ಬೆಳಕು ನಮ್ಮ ಮೈನಾಗುತ್ತೆ ಪ್ರಕಾಶಿಸುವಂತದಾಗಿದೆ ಆತನು ನಮಗಾಗಿ ಲೋಕಕ್ಕೆ ಬಂದನು ಆತನು ನಮಗಾಗಿ ಅದನ್ನು ಿಕೊಟ್ಟನು ನಮ್ಮ ಪಾಪಗಳನ್ನು ತೊಳೆಯುವುದಕ್ಕಾಗಿ ತನ್ನ ರಕ್ತವನ್ನು ಸುರಿಸಿದನು ಆದ್ದರಿಂದ ಆತನ ಬೆಳಕಿನ ಮಹತ್ವಗಳಲ್ಲಿ ನಾವು ನಡೆದು ಹೋಗಬೇಕು ಸರಿ ನಾವು ಪ್ರಾರ್ಥಿಸೋಣ ಅಪ್ಪ ಕರ್ತನೆ ನಿಮ್ಮ ಸ್ತೋತ್ರ ರಾಜ ನಿಮ್ಮ ಜಾನಗಳಲ್ಲಿ ಯೋಗ್ಯ ಭಾಗ ಸಂದೇಶವನ್ನು ನಾನು ನಿಮ್ಮ ಜನಗಳನ್ನು ಸಲ್ಲಿಸಿಕೊಳ್ತಾನೆ ಇನ್ನು ಜನರ ಜೀವಿತದಲ್ಲಿ ಸ್ವಾಮಿ ನೀನೇ ಅವರಿಗೆ ಬೆಳಕನ್ನು ಉಂಟು ಮಾಡಿ ಅವರ ಕತ್ತಲೆಯನ್ನು ಪರಿಹರಿಸಿ ನಡೆಸಬೇಕೇವಾ ಅದಕ್ಕಾಗಿ ಸ್ತೋತ್ರ ನಜರೀ ದಿನೇಶ್ವೇ ನಮ್ಮದಲ್ಲಿ ತಂದೆಯೇ ಸ್ವಾಮಿ